ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ಅಲಮೇಲ ತಾಲೂಕಿನ ಕಡಣಿ ಪಂಚಾಯತ್ ಮಟ್ಟದ ಗಣಿತ ಸ್ಪರ್ಧೆ ಗಂಡು ಮಕ್ಕಳ ಶಾಲೆಯಲ್ಲಿ ನಡೆಸಲಾಯಿತು. ಇಲಾಖೆಯ ನಿರ್ದೇಶನದಂತೆ ಪರೀಕ್ಷೆ ಪದ್ಧತಿ, ಪ್ರಶ್ನೆ ಪತ್ರಿಕೆಗಳ ಮಾಹಿತಿ, ಮಕ್ಕಳ ಮಾನಸಿಕ ಗಣಿತ ಲೆಕ್ಕ ವಿಚಾರಗಳ ಕುರಿತು ಕೆಲವು ಗಣ್ಯರು ಮಾತನಾಡಿದರು. ಎಲ್ಲ ಶಿಕ್ಷಕರು ಮತ್ತು ಮಕ್ಕಳ ಹಿತ ಕಾಯುವ ಹಾಗೂ ಎಲ್ಲ ಮಕ್ಕಳ ಮನಮುಟ್ಟುವಂತೆ ಪಾಠ ಬೋಧನೆ ಮಾಡುವ ಮತ್ತು ಕ್ರೀಡೆಯಲ್ಲಿ ತಾಲೂಕು ಹಾಗೂ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಕುರಿತು ಮಕ್ಕಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಕ್ಕಳಲ್ಲಿ ಪರೀಕ್ಷೆಯ ಭಯ ಓಡಿಸುವ ಮತ್ತು ಮಕ್ಕಳಲ್ಲಿರುವ ಕಲಿಕಾ ಮಾನ್ಯತೆಗೆ ಈ ಕಾರ್ಯಕ್ರಮ ತುಂಬ ಸಹಕಾರಿಯಾಗಲಿದೆ ಎಂದು ಸಿಆರ್ಪಿ ಶ್ರೀ DH Gogi ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿವಿಧೆಡೆ ಶಾಲೆಯಿಂದ ಬಂದಂತಹ ಮುದ್ದು ಮಕ್ಕಳು ಹಾಗೂ ಶಿಕ್ಷಕರು, ಮುಖ್ಯ ಗುರುಗಳು, ಅತಿಥಿ ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಪಡಶೆಟ್ಟಿ, KK2 news.
ಕತ್ತಲೆಯನ್ನು ಮೀರಿ ಬೆಳಕು ನೀಡುವುದರಿಂದಲೇ ದೀಪದ ಬೆಲೆ ಇರ್ತದೆ. ಅದೇ ತರವಾಗಿ ಕಷ್ಟಗಳನ್ನು ಮೀರಿ ಬೆಳಕು ನಿಂತಾಗಲೇ ಈ ಬದುಕಿಗೆ ಒಂದು ಬೆಲೆ. ಅದಕ್ಕೆ ವಿದ್ಯಾರ್ಥಿಗಳು ಆದವರು ತಾವು ಬಹಳ ಶಿಕ್ಷಣದಲ್ಲಿ ಆಸಕ್ತಿ ವಹಿಸಿ, ಗುರುಗಳನ್ನು ಪ್ರೀತಿಸಿ, ಗೌರವಿಸಿ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಸಕ್ಸಸ್ ಆಗ್ತೀರಿ ಅನ್ನೋ ಮಾತನ್ನು ಕೂಡ ತಮ್ಮಲ್ಲಿ ನಾನು ಹೇಳ್ತಿದ್ದೀನಿ. ಬದುಕಿನಲ್ಲಿ ನಾವು ಏನೇ ಆಗಿರಲಿ, ಬದುಕಿನಲ್ಲಿ ನಾವು ಎಷ್ಟೇ ಎತ್ತರ ಬೆಳೆಯಲಿ, ಆ ಬದುಕನ್ನು, ಆ ಎತ್ತರವನ್ನು ನಾವು ಬೆಳಿಬೇಕಾದ್ರೆ the base, the foundation, ನಮ್ಮ ಪೇರೆಂಟ್ಸ್, ನಮ್ಮ ಟೀಚರ್ಸ್ ಯಾವತ್ತಿಗೂ ಮರೆಯಬಾರದು. ಅವರನ್ನು ಮರೆಯದಂಗಿರುವಂಗ ನಾವು ಅದನ್ನು ಪಡ್ಕೊಳ್ಬೇಕು, ಸಹಿಸಿಕೊಳ್ಬೇಕು. ಅದಕ್ಕಾಗಿ ಇವತ್ತಿನ ಕಾರ್ಯಕ್ರಮ ನೆರೆ ಗ್ರಾಮದಿಂದ ಬಂದಂತ ಮಕ್ಕಳು ಕೂಡ ಹಾಗೂ ನಮ್ಮ ಶಾಲೆಯ ಮಕ್ಕಳು ಕೂಡ, ಎಲ್ಲ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಬಹಳ ಒಂದು ಅಚ್ಚುಕಟ್ಟಾಗಿ, ನೀಟಾಗಿ ಈ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.